ಈ ತನಿಖೆ ಭಾರಿ ವಿಶೇಷವಾಗಿ ಮಾಡ್ತಾರೆ. ನಾವು ಸುಮಾರು ಮರ್ಡರ್ ಕೇಸ್ನ ತನಿಖೆಗಳು ನೋಡಿದ್ದೀವಿ, ಕೇಸ್ ನಡೆಸಿದ್ದೀವಿ ನಾವು ಬೇರೆ. darshan ಅಂಡ್ ಗ್ಯಾಂಗ್ ಮತ್ತು ಅವ್ರಿಗೆ ಬೇಲ್ ರಿಜೆಕ್ಟ್ ಆಗಿತ್ತು. ಅಂದರೆ ಮೇಲ್ನೋಟಕ್ಕೆ ಬೇಲ್ ಕೊಡಬಾರ್ದು ಅನ್ನೋದು ಕೆಳಹಂತದ ನ್ಯಾಯಾಲಯಕ್ಕಿತ್ತು. ಫಸ್ಟು ಎಫ್ ಐ ಆರ್ ಕೊಡ್ತಾರೆ, ಅದು ಆರೋಪ. ಅದರಲ್ಲಿ ನಿಮ್ಮ ಮೇಲೆ ಆರೋಪ ಬರಲ್ಲ, ಎಫ್ ಐ ಆರ್ ಲೆವೆಲ್ ನಿಮ್ಮ ಕೇಸ್ ಕ್ಲೋಸ್ ಆಗುತ್ತೆ. ಎಫ್ ಐ ಆರ್ ಮೀರಿ ಮುಂದ್ಕೋಯ್ತು ಒಂದು ದೋಷಾರೋಪ. ಸುಪ್ರೀಂ ಕೋರ್ಟಲ್ಲಿ darshan ನ ಬೇಲ್ ಭವಿಷ್ಯ ಇದೆ, ಕೇಸ್ ಭವಿಷ್ಯ ಇಲ್ಲ. ಯಾವುದೇ ಒಂದೇ ಒಂದು ಕೋರ್ಟಲ್ಲಿ ಶಿಕ್ಷೆ ಆಗೋದು ಅಥವಾ ಒಂದೇ ಒಂದು ಕೋರ್ಟಲ್ಲಿ ತಪ್ಪಿಸ್ಕೊಂಡು ಹೋಗುವಂಥದ್ದಿಲ್ಲ. ನಮ್ಮಲ್ಲಿ ಏನು ಹೇಳಿದೆ ಅಂದರೆ, ನೂರು ಜನ ಅಪರಾಧಿಗಳು ತಪ್ಪಿಸ್ಕೊಂಡ್ರೆ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತಿದೆ.
ಆರು ತಿಂಗಳ ಬಳಿಕ darshanಗೆ ಬೇಲ್ ಸಿಗುವ ಮೂಲಕ ನಿಟ್ಟುಸಿರು ಬಿಡಲಾಗಿತ್ತು. ಆದರೆ ಇದೀಗ ಸರ್ಕಾರ, ಪೊಲೀಸ್ ಇಲಾಖೆ ಮತ್ತೆ ಅವರ ಬೇಲನ್ನು ರದ್ದುಗೊಳಿಸೋದಕ್ಕೆ ಒಂದು ಅನುಮತಿ ಪತ್ರವನ್ನು ಪಡೆದುಕೊಂಡಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲು ಹಿರಿಯ ವಕೀಲರಂತ ಆರ್ ಎಲ್ ಮೂರ್ತಿ ಸರ್ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸುಪ್ರೀಂ ಕೋರ್ಟ್ನ ಪ್ರಕ್ರಿಯೆ ಹೇಗಿರುತ್ತೆ, darshan ಅವರಿಗೆ ಈಗ ಬೇಲ್ ಸಿಕ್ಕಿದೆ, ಡಿಸೆಂಬರ್ ಹದಿಮೂರಕ್ಕೆ ಸರ್ ಬೇಲ್ ಸಿಕ್ಕಿರುವಂಥದ್ದು. ಆರು ತಿಂಗಳ ಕಾಲ darshan ಜೈಲಲ್ಲಿದ್ದರು, ಬೇಲ್ಗಾಗಿ ಸಾಕಷ್ಟು ಅಲ್ದಾಟವನ್ನು ನಡೆಸಿದರು. ಡಿ ಗ್ಯಾಂಗ್ ಅಂತಲೇ ಅವರಿಗೆ ಒಂದು ಬಿರುದು ಕೂಡ ಇರುವಂಥದ್ದು. ಎಲ್ಲರೂ ಕೂಡ ಈಗ ಹೊರಗೆ ಬಂದಿದ್ದಾರೆ, ಮತ್ತೆ ಎಲ್ರಿಗೂ ಸಂಕಷ್ಟ ಎದುರಾಗ್ತಾ ಇದೆ. ಈ ಒಂದು ಸುಪ್ರೀಂ ಕೋರ್ಟ್ನ ವಿಚಾರ ಯಾವ ರೀತಿ ಪ್ರೊಸೀಜರ್ ಇರುತ್ತೆ ಸರ್?
ಏನಾಗುತ್ತೆ ನೋಡಿ, ಈಗ darshan ಅವರು ಏನು ಆರೋಪ, darshan ಮತ್ತು ಅವ್ರ ಸಂಘ, ಅವರ ಗ್ಯಾಂಗ್ ಅಂತ ಕರಿಬಾರ್ದು ನಾನು, ಅವರ ಇತರರ ಜೊತೆ ಇತರರ ಮೇಲೆ ಆರೋಪ ಬಂತು. ಆ ಆರೋಪನ ಅದು ದೋಷಾರೋಪಣ ಪಟ್ಟಿ ನ್ಯಾಯಕ್ಕೆ ಸಲ್ ನ್ಯಾಯಾಲಯಕ್ಕೆ ಸಲ್ಲಿಸ್ತಾರೆ. ಏನಾಗುತ್ತೆ, ಪ್ರಾಥಮಿಕ ಹಂತದಲ್ಲಿ ಎಫ್ ಐ ಆರ್ ಲೆವೆಲ್ನಲ್ಲಿ ಅವ್ರ ಮೇಲ್ನೋಟಕ್ಕೆ darshan ಅವರು ಮತ್ತು ಅವರ ಸಂಗಡಿಗರು ಏನು ಕೃತ್ಯ ಮಾಡಿದ್ದಾರೆ ಇಲ್ವಾ ಅಂತೇಳಿ ತನಿಖಾಧಿಕಾರಿಗಳು ತನಿಖಾಧಿಕಾರಿಗಳು ಅವರು ಅದಕ್ಕೆ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆ ಇನ್ವೆಸ್ಟಿಗೇಷನ್ ಪ್ರಕ್ರಿಯೆ ಹೆಂಗಿರುತ್ತೆ ಅಂದರೆ, ಈಗ ಮರ್ಡರ್ ಒಂದು ಮರ್ಡರ್ ಕೇಸಲ್ಲಿ ಮೇಯ್ನ್ ಆಗಬೇಕಾಗಿರೋದು ಒಂದು ಮರ್ಡರ್ ಇರ್ತಕ್ಕಂಥ ಬಾಡಿಯೇ ಪ್ರತ್ಯಕ್ಷ ಸಾಕ್ಷಿ. ಮರ್ಡರು ಏನಾಗಿದೆ, ಅಥವಾ ಬಾಡಿ ಮೇಲೆ ಗಾಯ ಮಾಡಿದ್ದಾರಾ, ಬಾಯಿ ಒಳಗಡೆ ಬಾಯಿ ಬಾಡಿ ಒಳಗಡೆ ಏನಾದರೂ ವಿಷಪ್ರಾಶನನೋ ಅದು ಬೇರೆ ಏನೋ ಕೆಮಿಕಲ್ಸ್ ಹಚ್ಚಿದ್ದಾರೆ ಅಂತ ಅದು ಅದು ಪೋಸ್ಟ್ ಮಾರ್ಟಮಲ್ಲಿ ಗೊತ್ತಾಗುತ್ತೆ. ಆಮೇಲೆ ಆ ಪ್ರಕರಣದ ಯಾರ್ಯಾರು ಭಾಗಿಯಾಗಿದ್ದಾರೆ ಅಂತ ಹೇಳಬೇಕಾಗತ್ತೆ. ಆ ಭಾಗಿಯಾಗಿದ್ದಾಗ ಮೇಲ್ನೋಟಿಗೆ ಯಾರ್ಯಾರು ಭಾಗಿಯಾಗಿದ್ದಾರೆ, ಪ್ರತ್ಯಕ್ಷವಾಗಿ ಆಗಿದ್ದಾರಾ, ಪರೋಕ್ಷವಾಗಿದ್ದಾರಾ ಅಂತ ಬರ್ತದೆ. ಈ ಎಲ್ಲ ಮೆಟೀರಿಯಲ್ ಇನ್ವೆಸ್ಟಿಗೇಷನ್ ಆಫೀಸರು ಕಲೆಕ್ಟ್ ಕಲೆಕ್ಟ್ ಮಾಡ್ತಾರೆ. ಈಗ ಏನಾಗುತ್ತೆ, ನಮ್ಮಲ್ಲಿ ಇನ್ನು ತನಿಖೆ ತನಿಖೆಯಲ್ಲಿ ಹೇಳಿಕೆಗಳು, ತನಿಖೆಗೆ ಸಾಕ್ಷಿಗಳ ಹೇಳಿಕೆ ಮುಖ್ಯ ಆಗುತ್ತೆ, ಪ್ರತ್ಯಕ್ಷ ಸಾಕ್ಷಿಗಳಿರ್ತಾರೆ, ಆಮೇಲೆ ಮೆಟೀರಿಯಲ್ಲು ಕಲೆಕ್ಟ್ ಮಾಡ್ತಾರೆ, ಆಮೇಲೆ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊತಾರೆ. ಈಗ ಇತ್ತೀಚೆಗಂತೂ ತಮ್ಗೆ ಗೊತ್ತೇ ಇದೆ, ಎಲೆಕ್ಟ್ರಾನಿಕ್ ಎವಿಡೆನ್ಸ್ ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ಕ್ರಿಮಿನಲ್ ಲಾನಲ್ಲಿ ಮತ್ತು ಕ್ರಿಮಿನಲ್ ಪ್ರೊಸೀಜರಲ್ಲಿ. ಹಾಗಾಗಿ ತನಿಖೆ ಮಾಡಿ ಮೇಲ್ನೋಟಕ್ಕೆ ಸಾಬೀತಾದಾಗ ದರ್ಶನ್ನ ಅರೆಸ್ಟ್ ಮಾಡ್ತಾರೆ. ಇಲ್ಲ ಮೇಲ್ನೋಟಕ್ಕೆ ಸಾಬೀತಾಗಿಲ್ಲ ಅಂದರೆ darshan ಅರೆಸ್ಟ್ ಮಾಡೋ ಅವಶ್ಯಕತೆ ಇರಲಿಲ್ಲ ತನಿಖಾಧಿಕಾರಿಗೆ. darshan ನೇರವಾಗಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಯಾವಾಗ ಗೊತ್ತಾಗುತ್ತೆ ಮೇಲ್ನೋಟಕ್ಕೆ ತನಿಖಾಧಿಕಾರಿಗೆ, ಅವರು ನೋಡಿ ಒಬ್ಬ darshan ಅವರು ಒಬ್ಬ ಸೆಲೆಬ್ರಿಟಿ, ಸೆಲೆಬ್ರಿಟಿ ಅನ್ನೋಕ್ಕಿಂತ ಖ್ಯಾತ ನಟ. ಆಮೇಲೆ ಆತನಿಗೆ ಕರ್ನಾಟಕ ರಾಜ್ಯದಂಥ ಅತಿ ಹೆಚ್ಚು ಅತಿ ಹೆಚ್ಚು ಏನು ಏನಂತಾರೆ ಅಭಿಮಾನಿಗಳಿದ್ದಾರೆ, ಫ್ಯಾನ್ಸ್ ಇದ್ದಾರೆ ಅಂತ ಕರಿಬೋದು. ಅದು ಬಿಡಿ, ಅದು ಚಿತ್ರರಂಗ ಆಯಿತು. ಇಲ್ಲಿ ನ್ಯಾಯಾಂಗ ವಿಚಾರ ಬಂದಾಗ ಅಪರಾಧನ ಅಪರಾಧನೇ, darshan ಮಾಡಿದ್ರು ಅಪರಾಧನೇ, darshan ಅಲ್ಲಿ darshan ಬಿಟ್ಟು ಯಾರಾದರೂ ಅಲ್ಲಿ ತೋಟದಲ್ಲಿ ಕೆಲಸ ಮಾಡೋರು ಅದೇ ಅದೇ ಅಪರಾಧ ಅಪರಾಧನೇ. ಈಗ ತನಿಖಾಧಿಕಾರಿ ಅರೆಸ್ಟ್ ಮಾಡಿದ್ದು ಯಾಕೆ? ಮೇಲ್ನೋಟಕ್ಕೆ ಸಾಬೀತಾಯಿತು darshan ಇನ್ವಾಲ್ವ್ ಆಗಿದ್ದಾರೆ ಅಂತ ಈ ಒಂದು ಪ್ರಕರಣದಲ್ಲಿ. ಈ ತನಿಖೆಯನ್ನು ತನಿಖೆ ಭಾರಿ ವಿಶೇಷವಾಗಿ ಮಾಡ್ತಾರೆ. ನಾವು ಸುಮಾರು ಮರ್ಡರ್ ಕೇಸ್ನ ತನಿಖೆಗಳು ನೋಡಿದ್ದೀವಿ, ಕೇಸ್ ನಡೆಸಿದ್ದೀವಿ, ನಾವು ಬೇರೆ ಸುಪ್ರೀಂ ಕೋರ್ಟ್ನಲ್ಲಿ ಹೈಕೋರ್ಟ್ನಲ್ಲೆಲ್ಲ ಕೇಸು ನಾವು ಓದಿ ತಿಳ್ಕೊಂಡಿದ್ದೀವಿ. ಈ ಕೇಸು ಒಂದು ವಿಶೇಷ ವಿಶಿಷ್ಟವಾಗಿ ಕೇಸ್ ತೊಗೊಂಡ್ರು. ಪೊಲೀಸ್ ಠಾಣೆಗೆ ಯಾರೂ ತೊಂದರೆ ಕೊಡಬಾರ್ದು ಅಂತೇಳಿ ಫೆಂಡಲ್ ಹಾಕೋದ್ರಿಂದ ಹಿಡಿದು ಸುಮಾರು ದುಡ್ಡು ಖರ್ಚು ಮಾಡಿ ಈ ತನಿಖೆನ, ಯಾಕೆ ಅಂದರೆ ಮೀಡಿಯಾದವರು ಇದನ್ನು ವಾಚ್ ಮಾಡ್ತಾನೇ ಇದ್ದರು. ಮೀಡಿಯಾದವ್ರು ವಾಚ್ ಮಾಡಿ ನಮಗೆ ವಾಚ್ ಮಾಡಿಸ್ತಿದ್ರು ಸಾಮಾನ್ಯ ಜನಕ್ಕೆ. ಯಾಕೆ ಮೀಡಿಯಾ ವಾಚ್ ಮಾಡಿದಾಗ ಅದು ನಮಗೆ ವಾಚ್ ಮಾಡಿಸ್ತಾ ಅದು ಅದು darshan ಕೇಸು ಸ್ವಲ್ಪ ಜಾಸ್ತಿನೇ ಆಗಿತ್ತು. ಇರಲಿ, ಆದರೆ ಏನಾಯಿತು, ಕೆಳ ಹಂತದಲ್ಲಿ ನಮ್ಮಲ್ಲಿ ಏನಾಗುತ್ತೆ, ಈ ಮರ್ಡರ್ ಕೇಸ್ ಆಗೋದೆಲ್ಲ ಮರ್ಡರ್ ಕೇಸ್ಗೆ ಬೇಲ್ ಕೊಡೋಂಥದ್ದು ಕೆಳ ಹಂತದ ನ್ಯಾಯಾಲಯ ಅಂದರೆ ಡಿಸ್ಟಿಕ್ ಕೋರ್ಟ್. ಆ ಡಿಸ್ಟಿಕ್ ಕೋರ್ಟ್ನಲ್ಲಿ ಬೇಲ್ ರಿಜೆಕ್ಟ್ ಆಗುತ್ತೆ.
ಹೌದು.
ಯಾಕೆಂದರೆ ಮೇಲ್ನೋಟಕ್ಕೆ ಸಾಬೀತು ಪಡಿಸೋ ಪಡಿಸೋ ಆರೋಪ ಆರೋಪ ಮತ್ತು ಆರೋಪ ಪಟ್ಟಿ ಮತ್ತು ಚಾರ್ಜ್ ಶೀಟು ಇದು ತ ಆಗಿದೆ. ಈಗ ಇದಾದಮೇಲೆ ಮೇ ಕೆಳಹಂತದ ನ್ಯಾಯಾಲಯ ಅದನ್ನು ಬೇಲ್ ರಿಜೆಕ್ಟ್ ಮಾಡಿ ಎಲ್ಲರಿಗೂ ಬೇಲ್ ರಿಜೆಕ್ಟ್ ಮಾಡಿದರು. darshan ಆ್ಯಂಡ್ ಗ್ಯಾಂಗ್ ಅಂತ ನೀವೇ ನಿಮ್ಮ ಮೀಡಿಯಾ ಭಾಷೆಯಲ್ಲಿ ಕರೆಯೋದಾದರೆ darshan ಆ್ಯಂಡ್ ಗ್ಯಾಂಗು ಮತ್ತು ಅವ್ರಿಗೆ ಬೇಲ್ ರಿಜೆಕ್ಟ್ ಆಗಿತ್ತು. ಅಂದರೆ ಮೇಲ್ನೋಟಕ್ಕೆ ಬೇಲ್ ಕೊಡಬಾರ್ದು ಅನ್ನೋದು ಕೆಳಹಂತದ ನ್ಯಾಯಾಲಯಕ್ಕಿತ್ತು. ಕೆಳದ ಜಿಲ್ಲಾ ನ್ಯಾಯಾಲಯಕ್ಕೆ ಬೇಲ್ ಕೊಡಬಾರ್ದು ಈ ಪ್ರಕರಣದಲ್ಲಿ. ಇದು ಒಂದು ಅಂತ ಹೇಳಿದ್ರೆ ಹೀನಿಯಸ್ ಹೀನಿ ನಮ್ಮಲ್ಲಿ ಹೀನಿಯಸ್ ಕೇಸ್ ಅಂತ ಕರಿತೀವಿ. ಈ ಇದು one of the heinous case. ಯಾಕಂದರೆ ಅವನು ಬ್ರೂಟಲ್ ಮರ್ಡರ್ ಮಾಡಿದ್ದಾರೆ, ಬಾಡಿ ಸಿಕ್ಕಿದೆ, ಹೀನಿಯಸ್ ಕೇಸ್ ಅಂತ ಪರಿಗಣಿಸಿ ಚಾರ್ಜ್ ಶೀಟು. ಇವಾಗ ನೋಡಿ, ತನಿಖಾಧಿಕಾರಿ ಯಾವುದೇ ಒಂದು ಬಯಾಸ್ಗೆ ಒಳ ಒಳಪಡಲ್ಲ, ಅಂದರೆ ಯಾವುದೇ ಒಂದು ಒತ್ತಡಕ್ಕೂ ಒಳಪಡೋದಿಲ್ಲ, ಒಳಪಡದೆ ತನಿಖೆ ಮಾಡಿ ಫೇರ ತನಿಖೆ ಮಾಡಬೇಕು ಅಂತ ಹೇಳುತ್ತೆ. ತನಿಖೆ ಮಾಡಿ ಅವರು ಚಾರ್ಜ್ ಶೀಟ್ನ ಸಲ್ಲಿಸ್ತಾರೆ. ಅದರಲ್ಲಿ ಮೂರು ಸಾವಿರದ ಆರುನೂರು ಪುಟಗಳು ಏನೋ volume volume one, volume two, volume sub volume ಏನೋ ಮಾಡಿದ ತನಿಖಾಧಿಕಾರಿಗಳು. ಇದೇನಾಗಿದೆ, ನನಗೆ ಒಂದು ಆರ್ಡಿನರಿ ಆರ್ಡಿನರಿ ಅಲ್ಲ ಆಯಿತು, ಒಂದು ಮರ್ಡರ್ ಕೇಸ್ನಲ್ಲಿ ಇಷ್ಟೊಂದು ತನಿಖೆ ಪುಸ್ತಕದ್ದು ಬರೆಯೋ ಅವಶ್ಯಕತೆ ತನಿಖಾಧಿಕಾರಿಗಳಿಗೆ ಇರಲಿಲ್ಲ.
ಯಾಕೆ ನ್ಯಾಯಾಲಯದಲ್ಲಿ ಜಾಸ್ತಿ ನಮ್ಮಲ್ಲಿ ಏನಂದರೆ ಗಾರ್ಬೇಜ್ ಇನ್ ಗಾರ್ಬೇಜ್ ಔಟ್ ಅಂತ ಕರಿತೀವಿ ನಾವು. ಎಷ್ಟು ಎಷ್ಟು ಕೆಟ್ಟದನ್ನ ತುಂಬ್ತೀವಿ ಸಿಸ್ಟಮ್ ಒಳಗಡೆ, ಅದೇ ಕೆಟ್ಟದ್ದು ಆಚೆ ಬರುತ್ತೆ. ಈಗ ನಮ್ಮಲ್ಲಿ ಏನು ತನಿಖಾಧಿಕಾರಿಗೇನು ಮೂರು ಸಾವಿರ ನಾಲ್ಕು ಸಾವಿರ ಪುಟ ತನಿಖೆ ಮಾಡಿಬಿಟ್ಟಿದ್ದೀನಿ ನಾನು, ನನ್ನಂಥ ತನಿಖಾಧಿಕಾರಿ ಯಾರೂ ಇಲ್ಲ, ಇನ್ನು ಗ್ಯಾರಂಟಿ darshan ಕನ್ವಿಕ್ಷನ್ ಆಗುತ್ತೆ ಅಂತ ಒಂದು ಮನೋಭಾವನೆ ಮೂಡ್ಸೋಕ್ಕೆ ಅಷ್ಟೆಲ್ಲ ಮಾಡೋರೆ. ಆದರೆ ನ್ಯಾಯಾಲಯ ಬೇಲ್ ಕೊಡಬೇಕಾದ್ರೆ ಅಲ್ಲಿ ಪ ಅಲ್ಲಿ ಅಲ್ಲಿ ಕನ್ಸಿಡರ್ ಮಾಡಿದೆ ಏನಂತ, ಮೇಲ್ನೋಟಕ್ಕೆ ಇದು ಆರೋಪ ಅಥವಾ ಮೇಲ್ನೋಟ ಆರೋಪ, ಫಸ್ಟು ಆರೋಪ, ಆಮೇಲೆ ದೋಷಾರೋಪ. ನೋಡಿ ಹೆಂಗಿದೆ, ಆರೋಪ ದೋಷಾರೋಪ. ಆರೋಪನ ಸಾಬೀತುಪಡಿಸೋದು ದೋಷಾರೋಪ. ದೋಷಾರೋಪ ಆದ ತಕ್ಷಣ darshan ಕನ್ವಿಕ್ಷನ್ ಆಗಬೇಕು ಅಂತೇನಿಲ್ಲ. ಆದರೆ ಬೇಲ್ ಕೊಟ್ಟು ಬೇಲ್ ಕೊಟ್ಟು ಮಾತ್ರಕ್ಕೆ darshanಗೆ ಈ ಕೇಸಿಂದ ಹೊರಗೆ ಬರ್ತಾರೆ ಅಂತ ಯಾವುದೇ ಕಾರಣಕ್ಕೂ ಇಲ್ಲ.
ಸರ್, ಈಗ darshan ಅವರಿಗೆ ಹೈಕೋರ್ಟೇ ಬೇಲ್ ಕೊಟ್ಟಿರುವಂಥದ್ದು, ಹೈಕೋರ್ಟ್ ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಕೊಂಡು ವಿಚಾರಣೆ ಮಾಡಿಯೇ ಕೊಟ್ಟಿರುವಂಥದ್ದು.
ನಾನು ಮುಂದುವರ್ಸ್ತೀನಿ ಅದನ್ನು.
ಸರ್ಕಾರ ಇದರಲ್ಲಿ ಆಸಕ್ತಿ ತೋರಿಸಿ ಸುಪ್ರೀಂ ಕೋರ್ಟ್ಗೆ
ಸರ್, ಸರ್ಕಾರದ್ದೇನು ಸ್ವಂತ ಇಲ್ಲ ಸರ್, ಸರ್ಕಾರ ಸ್ವಂತ ಇತ್ತು ಸರ್. ಸರ್ಕಾರ ಬಂದು ಈ ಕಾನೂನು ಸುವ್ಯವಸ್ಥೆಗೆ ಕಾನೂನು ಉಲ್ಲಂಘನೆ ಮಾಡಿದ್ರೆ ಕ್ರಮ ಜರುಗಿಸೋದು ಯಾರು? ಸರ್ಕಾರ. ಸರ್ಕಾರ ಏನು ಡ್ಯೂಟಿ ಅಂದರೆ ನೊಂದವ್ರಿಗೆ ಉಲ್ಲಂಘನೆ ನೊಂದವ್ರಿಗೆ ರಕ್ಷಣೆ ಕೊಡಬೇಕು, ಉಲ್ಲಂಘನೆ ಮಾಡಿದವ್ರಿಗೆ ಶಿಕ್ಷೆ ಕೊಡಬೇಕು ಅಂತ ನಮ್ಮ ಸಂವಿಧಾನ ಹೇಳುತ್ತೆ. ಅದರಂತೆ ಸರ್ಕಾರದ ಕರ್ತವ್ಯ ಸರ್ತವ್ಯ ಕರ್ತವ್ಯ ಮಾಡ್ತೀವಿ. ಈ darshanಗೆ ಬೇಲ್ ಕೊಟ್ಟು ಮಾತು ನೋಡಿ ಸರ್, ಈ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕೆಳಹಂತದ ನ್ಯಾಯಾಲಯಗಳ ಒಂದು ವಿವೆ ಒಂದು ವಿವೆ ಇದು ಕೇಸ್ ಪೆಂಡಿಂಗ್ ಇರೋದು ನ್ಯಾಯಾಲಯದಲ್ಲಿ. ನೋಡಿ, ಸಾಕ್ಷಿ ವಿಚಾರಣೆ ಇನ್ನೂ ಶುರುವಾಗಿಲ್ಲ. ಇನ್ವೆಸ್ಟಿಗೇಷನ್ ಆಫೀಸರ್ನ ನಾವು ಏಕಾಏಕಿ ತಗಲಾಕಕ್ಕೆ ಬರಲ್ಲ ಈಗ.
ಹೌದು
ಆದರೆ ಬೇಲ್ ಕೊಟ್ಟಿರೋದು ಈ ಉದ್ದೇಶ ಅಂದರೆ darshan ಸೆಲೆಬ್ರಿಟಿ ಇದ್ದಾರೆ, ಎಲ್ಲೂ ಹೋಗೋದಿಲ್ಲ, ಅವರು ಬೇರೆ ಕಂಟ್ರಿಗೆ ಹೋಗೋದಿಲ್ಲ, ಈಸಿಯಾಗಿ ಸಿಗ್ಬೋ ಸಿಗ್ ಸಿಗ್ತಾರೆ, ತಪ್ಸ್ಕೊಂಡು ಹೋಗಲ್ಲ ಅಂತ ಅದು ಕಾರಣ ಇರ್ಬೋದು. ಆಮೇಲೆ ಇಂಟ್ ಮೆಡಿಕಲ್ ಗ್ರೌಂಡಿಂದ ಇಂಟ್ರೀಮ್ ಬೇಲ್ ಕೊಟ್ಟಿರೋದು ಅದು ಯಾವುದೇ ಕಾರಣಕ್ಕೂ ರೆಗ್ಯುಲರ್ ಬೇಲ್ಗೆ ಸಂಬಂಧ ಪಡೋದಿಲ್ಲ.
ಹೌದು
ತಾವು ಅದನ್ನು ಸಾರ್ವಜನಿಕ ಸಹಕಾರ ಸಾರ್ವಜನಿಕರಿಗೆ ತಿಳಿಸ್ಬಿಡಿ.
ಹೌದು ಮೊದಲಿಗೆ
ಇಂಟ್ರೀಮ್ ಬೇಲ್ ಕೊಡತಕ್ಕಂಥದ್ದು ಅತಿ ಅತಿ ತುರ್ತು ಪರಿಸ್ಥಿತಿನಲ್ಲಿ ಯಾರಾದರೂ ಕೈದಿ ಅವರ ಸಮ್ ಹತ್ತಿರ ಸಂಬಂಧಿಕರು ತೀರ್ಕೊಂಡಾಗ ಅವ್ರನ್ನ ಸಮ ಆ ಒಂದು ಅಂತಿಮ ಸಂಸ್ಕಾರದಲ್ಲಿ ಭಾಗವಹಿಸೋಕ್ಕೂ ಸಹ ಇಂಟ್ರೀಮ್ ಬೇಲ್ ಕೊಡ್ತಾರೆ. ಅಂದರೆ ಅದು ಕೊಟ್ಬಿಟ್ಟಾಗ ಅದು ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಏನಿರಲ್ಲ ಅಲ್ಲಿ. darshanಗೆ ಮೆಡಿಕಲ್ ಸೆಟ್ ಟ್ರೀಟ್ಮೆಂಟ್ ಅವಶ್ಯಕತೆ ಅಂತ ಇದ್ದಾಗ ಕೆಳಹಂತದ ನ್ಯಾಯಾಲಯನಾಗಲಿ ಅಥವಾ ಬೇರೆ ನ್ಯಾಯಾಲಯಗಳಲ್ಲಿ ಹೈಕೋರ್ಟಲ್ಲೂ ಬೇಲ್ ಕೊಡೋದು ಇದೆ. ಅದು ಇಂಟ್ರೀಮ್ ಬೇಲ್ ಬೇರೆ. ಅದು ಇಂಟ್ರೀಮ್ ಬೇಲ್ ಅಂದ್ರೇನು, ಯಾವುದೋ ಒಂದು ಸ್ಪೆಸಿಫಿಕ್ ಪರ್ಪಸ್ಗೆ ಬೇಲ್ ಕೊಡೋದು, ಅದು ಮತ್ತೆ ವಾಪಸ್ ಬರ್ಬೇಕು ಅವರು ಅದೇ ಸ್ಥಾನಕ್ಕೆ. ಆದರೆ ರೆಗ್ಯುಲರ್ ಬೇಲ್ ಕೊಡೋಕ್ಕೆ ಇಂಟ್ರೀಮ್ ಬೇಲ್ಗೂ ಏನು ಸಂಬಂಧ ಇಲ್ಲ. ರೆಗ್ಯುಲರ್ ಬೇಲ್ ಯಾವಾಗ ಕೊಡ್ತಾರೆ ಅಂದರೆ ತನಿಖಾಧಿಕಾರಿಗಳು ಮಾಡೋ ತನಿಖೆ, ಕಲ ಮೆಟೀರಿಯಲ್ ಕಲೆಕ್ಟ್ ಮಾಡಿರೋ ಮೆಟೀರಿಯಲ್ ಎವಿಡೆನ್ಸು, ಆಮೇಲೆ ಆಬ್ಜೆಕ್ಟ್ಸು, ಆಮೇಲೆ ರಿಪೋರ್ಟ್ಸು, ಏನು ಎಕ್ ನಮ್ಮಲ್ಲಿ ಎಕ್ಸ್ಪರ್ಟ್ ರಿಪೋರ್ಟ್ ಅಂತ ಕರಿತೀವಿ, ಎಕ್ಸ್ಪರ್ಟ್ ಒಪಿನಿಯನ್ ಅಂತ. ಈಗ ಎಕ್ಸ್ಪರ್ಟ್ ಒಪಿನಿಯನ್ ಯಾರು? ಈಗ ಈಗ ಫೋರೆನ್ಸಿಕ್ ಒಪ್ ನಲ್ಲಿ ಎಕ್ಸ್ಪರ್ಟ್ ಒಪಿನಿಯನ್ ಡಾಕ್ಟರ್ ಆಗ್ತಾರೆ. ಅದೇ ಮೆಡಿಕಲ್ ಅದು ಎಲೆಕ್ಟ್ ಎಲೆಕ್ಟ್ರಾನಿಕ್ ಎವಿಡೆನ್ಸಲ್ಲಿ ಅದರದ್ದೇ ಆದ ಇಂಜಿನಿಯರ್ಸ್ ಇರ್ತಾರೆ, ಈ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರ್ತಾರೆ, ತಜ್ಞರು ಇರ್ತಾರೆ.
ಕೆಮಿಕಲ್ ಇಂಜಿನಿಯರ್ಸ್ ಇರ್ತಾರೆ. ಅದಕ್ಕೆ ಅವ್ರನ್ನ ಎಕ್ಸ್ಪರ್ಟ್ ಅಂತ ಕರಿತೀವಿ ನಾವು. ಲಾಯರು ಎಕ್ಸ್ಪರ್ಟ್ ಆಗೋಕ್ಕಾಗಲ್ಲ, ಲಾಯರು ಕಾನೂನು ಎಕ್ಸ್ಪರ್ಟ್ ಇರ್ಬೋದು. ಜಡ್ಜು ಅದನ್ನ ನೋಡೋಕ್ಕೆ ಜಡ್ಜ್ ಡಾಕ್ಟ್ರಲ್ಲ ಮೆಡಿಕಲ್ ಸರ್ಟಿಫಿಕೇಟ್ನ ಕೊಡೋಕ್ಕೆ, ಬಟ್ ಜಡ್ಜ್ ನೋಡ್ಬೋದು ಮೇಲ್ನೋಟಕ್ಕೆ ಮೆಡಿಕಲ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಡಾಕ್ಟ್ರ್ ಡಾಕ್ಟ್ರ್ ಕೊಟ್ಟಿದ್ದಾರೆ. ಆ ಡಾಕ್ಟ್ರು ದೋಷಿ ದೋಷ ರೂಪದ ಸರ್ಟಿಫಿಕೇಟ್ ಕೊಟ್ಟಿದ್ರೆ ಅದು ಡಾಕ್ಟ್ರು ಅವರು is unfit to be a doctor. ಅಂದರೆ ಯಾರೋ ಫೇವರ್ ಮಾಡೋಕ್ಕೋಸ್ಕರ ಸುಳ್ಳು ಸರ್ಟಿಫಿಕೇಟ್ ಕೊಟ್ಟರೆ ಅದು ವೃತ್ತಿಗೆ ಅವ್ರು ಮೋಸ ಮಾಡ್ಕೊಂಡಂಗೆ. ಒಂದು ವೇಳೆ darshan ಆತ ಡಾಕ್ಟ್ರು ಕೊಟ್ಟಿದ್ರೆ ಅದು ವೃತ್ತಿ ದ್ರೋಹ ಅದು ಡಾಕ್ಟ್ರು. ಈಗ ನಿಜವಾಗಿ darshan ಟ್ರೀಟ್ಮೆಂಟ್ ಅವಶ್ಯಕತೆ ಇತ್ತು, ನನ್ನ ಪ್ರಕಾರ darshan ಟ್ರೀಟ್ಮೆಂಟು ಅಥವಾ ಆಪ್ರೇಷನ್ ಅವಶ್ಯಕತೆ ಇದ್ದಿದ್ದರೆ ಇಷ್ಟು ಬೇಲಾಗೆ ಒಂದೂವರೆ ಎರಡು ತಿಂಗಳಾಯಿತು darshanಗೆ, ಯಾವುದೇ ರೀತಿಯಾದ ಆಪ್ರೇಷನ್ ಆಗಿಲ್ಲ. ಅಂದರೆ ಇದು ಮೇಲ್ನೋಟಕ್ಕೆ ಇದು ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ ಅಂತ ಕಂಡು ಬರುತ್ತೆ. ಅದಕ್ಕೆ ನೋಡಿ ಏನು ಹೇಳ್ತೀನಿ ಕೇಳಿ, ಒಂದು ನಮ್ಮಲ್ಲಿ ನಮ್ಮಲ್ಲಿ ಕು ನ್ಯಾಯಾಲಯದ ಮುಂದೆ ಎಲ್ಲರೂ ವಾದಿ ಪ್ರತಿವಾದಿಗಳು ಅವರು ಪಾರ್ಟಿಗಳೇ, ಕಕ್ಷಿದಾರರೇ ಅವರು.
ಹೌದು.
ಈಗ ಸರ್ಕಾರನೂ ಒಂದು ಕಕ್ಷಿದಾರ ನ್ಯಾಯಾಲಯಕ್ಕೆ.
ಮಧ್ಯಂತರ ಜಾಮೀನು ಸಿಕ್ಕ ನಂತರ, ರೆಗ್ಯುಲರ್ ಬೇಲ್ ಸಿಕ್ಕ ನಂತರ ಆ ಆರೋಗ್ಯದ ಹೆಲ್ತ್ ಗ್ರೌಂಡ್ ಕೊಟ್ಟಿದ್ರಲ್ಲ, ಅದರ ಅವಶ್ಯಕತೆ ಇದೆಯಾ ಇಲ್ವಾ?
ನೋಡಿ, ರೆಗ್ಯುಲರ್ ಬೇಲ್ ಸಿಕ್ಕ ತಕ್ಷಣ ಇಂಟ್ರೀಮ್ ಬೇಲು ಅದು ಮರ್ಜ್ ಆಗುತ್ತೆ. ಯಾವುದ್ರ ಜೊತೆ? ಇಂಟ್ರೀಮ್ ಬೇಲನ್ನು ಕೊಟ್ಟಿದ್ದರೆ ಆ ಇಂಟ್ರೀಮ್ ಬೇಲಲ್ಲಿ ಪಾರ್ಟಿ ಆಚೆ ಇದ್ದರೆ, ನ್ಯಾಯಾಲಯದಿಂದ ಆಚೆ, ನ್ಯಾಯಾಲಯದ ಅಂದರೆ ಜುಡಿಷಿಯಲ್ ಕಸ್ಟಡಿಯಿಂದ ಆಚೆ ಇದ್ದರೆ ಅಥವಾ ಪೊಲೀಸ್ ಕಸ್ಟಡಿಯಿಂದ ಆಚೆ ಇದ್ದರೆ ಅದು it will submerge along with the main main bail application order. ಅಲ್ಲ, ಅಕಸ್ಮಾತು ಬೇಲ್ ಆರ್ಡ್ರ್ ಕೊಡೋಕ್ಕಿಂತ ಮುಂಚೆ ಇಂಟ್ರೀಮ್ ಬೇಲ್ ಪೀರಿಯಡ್ ಮುಗಿದೋಗಿದ್ರೆ ಆತ darshan ವಾಪಸ್ ಜೈಲಿಗೆ ಹೋಗಬೇಕಾಗಿತ್ತು. ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿಗ ನಮ್ಮಲ್ಲಿ ನಾವೇ ತೀರ್ಮಾನ ಮಾಡೋದು ಜಾಸ್ತಿ ಆಗೋಗಿದೆ. ಆ ನ್ಯಾಯಾಲಯಕ್ಕೆ ಅವಕಾಶ ಕೊಡ್ತಿಲ್ಲ. ಇಂಟ್ರೀಮ್ ಬೇಲ್ ಕೊಟ್ಟಿದ್ದು ಮೆಡಿಕಲ್ ಉದ್ದೇಶದಿಂದ ಕೊಟ್ಟಿದ್ದರು. ಅದೇನಾಗಿದೆ ಅದು ಅದ್ರ ಮಧ್ಯೆ ಇಲ್ಲಿ ಮೇನ್ ಮೇನ್ಗೂ ಆರ್ಗ್ಯುಮೆಂಟ್ ಆಗ್ತಾಯಿತ್ತು. ಅವಾಗ ಏನಾಯಿತು, ಮೇನ್ ಆದೇಶ ಬಂತು, ಇಂಟ್ರೀಮ್ ಬೇಲು ಹಂಗೆ ಆಟೋಮೆಟಿಕ್ ಅದರಲ್ಲಿ ಮರ್ಜ್ ಆಯಿತು. ಇನ್ನು ಇಂಟ್ರೀಮ್ ಬೇಲ್ ಸುದ್ದಿ ಬರೋದಿಲ್ಲ. ಇನ್ನು ಒಂದ್ಸಲಿ ಮೇನ್ ಬೇಲ್ ಕೊಟ್ಟ ಮೇಲೆ ಇಂಟ್ರೀಮ್ ಬೇಲ್ ಸುದ್ದಿ ಅದು ಬರೋದೇ ಇಲ್ಲ. ಅದು it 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 becomes infructuous. ಅದು ಅದು ಅಲ್ಲಿಗೆ ಅದು ಊರ್ಜಿತ ಆಗೋದಿಲ್ಲ, ಮುಗ್ದೋಯ್ತು. ಈಗ ಮೇನ್ ಟಾಪಿಕ್ ಬರೋದೇ ಆದರೆ ಸರ್ಕಾರ ಅಪೀಲ್ ಹಾಕೋದು ಸರ್ಕಾರದ ಕರ್ತವ್ಯ. ಒಂದು ವೇಳೆ darshanಗೆ ಇಲ್ಲಿ ಬೇಲ್ ಸಿಕ್ಕಿಲ್ಲ ಅಂದಿದ್ರೆ darshan ಅಪೀಲ್ ಹಾಕೋದು ಆತನ ಒಂದು ಹಕ್ಕು, ಬೇಲ್ ಹಾಕೋರು, ಸುಪ್ರೀಂ ಕೋರ್ಟ್ಗೂ ಹಾಕೋರು. ನೋಡಿ, ಬೇಲು ಕೊಡೋದು, ಬೇಲ್ ಕ್ಯಾನ್ಸಲ್ ಮಾಡೋದು, <clears throat> ಬೇಲ್ ರಿಜೆಕ್ಟ್ ಆಗೋದು, ಬೇಲ್ ಕಂಡೀಷನ್ ಹಾಕೋದು, ಇದೆಲ್ಲ during the process of pending examination of witness before the regular trial court. ನಮ್ಮಲ್ಲಿ darshan ಅಂತ ಮಾಡಿ darshan ಮಾಡಿ ಆರೋಪ, darshan ಮೇಲೆ darshan ಮಾಡೋದು ಹೇಳಕ್ಕೆ ಬರಲ್ಲ ನಾನು, darshan ಮೇಲೆ ಆರೋಪ ಇರ್ತಕ್ಕಂಥದ್ದು. ಎಲ್ಲರೂ ಹೇಳ್ತಾರೆ ನಾನು ಆರೋಪಿ ಅಷ್ಟೇ, ಆರೋಪಿ ಅಷ್ಟೇ. ಹೌದಪ್ಪ, ನೀನು ಆರೋಪಿ ಅಷ್ಟೇ, ನಿನ್ನ ಆರೋಪ ನ್ಯಾಯಾಲಯದ ಮುಂದೆ ಇದೆ. ಈಗ ನಿನ್ನ ಮೇಲೆ ಆರೋಪ ಅಲ್ವಾ, ನಿನ್ನ ಮೇಲೆ ದೋಷಾರೋಪ ಇದೆ. ದೋಷಾರೋಪ ಕೊಟ್ಟಿರೋದು ಸರ್ಕಾರ ನೇಮ ಸಮ ನೇಮಕ ಮಾಡಿರ್ತಕ್ಕಂಥ ಅಧಿಕಾರಿ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಬರ್ತಕ್ಕಂಥ ತನಿಖಾಧಿಕಾರಿ ದೋಷಾರೋಪಣೆ ಪಟ್ಟಿ ಸಲ್ಲಿಸಿದ್ದಾರೆ. ಫಸ್ಟು ಎಫ್ ಐ ಆರ್ ಕೊಡ್ತಾರೆ, ಅದು ಆರೋಪ.
ಅದರಲ್ಲಿ ನಿನ್ನ ಮೇಲೆ ಆರೋಪ ಬರಲ್ಲ, ಎಫ್ ಐ ಆರ್ ಲೆವೆಲ್ ನಿನ್ನ ಕೇಸ್ ಕ್ಲೋಸ್ ಆಗುತ್ತೆ. ಎಫ್ ಐ ಆರ್ ಮೀರಿ ಮುಂದಕ್ಕೋಯ್ತು ಒಂದು ದೋಷಾರೋಪ. ಇದೆಲ್ಲ ಸಾರ್ವಜನಿಕ ಗೊತ್ತಾಗಬೇಕು. ಆ ದೋಷಾರೋಪ ಅಂದರೆ ಸಾಕ್ಷಿ ವಿಚಾರಣೆ ಆದಾಗ ನ್ಯಾಯಾಲಯದಲ್ಲಿ ಆ ಎಲ್ಲ ಸಾಕ್ಷಿಗಳು, ಎಲ್ಲ ರಿಪೋರ್ಟ್ಸು, ಎಲ್ಲ ಎವಿಡೆನ್ಸ್ ಎಲ್ಲ ಏನು ಕಲೆಕ್ಟ್ ಹಾಕಿದ್ದಾರೆ ಅದೆಲ್ಲ ವಿಚಾರಣೆ ಆಗುತ್ತೆ. ಅದಕ್ಕೆ ಜುಡಿಷಿಯಲ್ ಟೆಸ್ಟಿಮೋನಿ ಅಂತ ಕರಿತೀವಿ ನಾವು. ನ್ಯಾಯಾಂಗದ ಒಂದು ತನಿಖೆ, ನ್ಯಾಯಾಂಗದ ಒಂದು ವಿಚಾರಣೆ, ಟೆಸ್ಟಿಮೋನಿ ಅಂದರೆ ವಿಚಾರಣೆ. ಈಗ ನೀವೇನೇ ಆ ವಿಚಾರಣೆ ಆಗೋ ಸಂದರ್ಭದಲ್ಲಿ darshan ವಿರುದ್ಧ ಪ್ರತಿಕೂಲ ಸಾಕ್ಷಿ, darshan ವಿರುದ್ಧ ಒಂದು ಸಾಕ್ಷಿಗಳು ನುಡಿದ್ರೆ ಕೋರ್ಟ್ನಲ್ಲಿ darshan ಆ್ಯಂಡ್ ಗ್ಯಾಂಗ್ ಕನ್ವಿಕ್ಷನ್ ಆಗುತ್ತೆ. ಒಂದು ವೇಳೆ ಇಲ್ಲಿ ತನಿಖಾಧಿಕಾರಿಗೆ ಸಾಕ್ಷಿ ಕೊಟ್ಬಿಟ್ಟು ನ್ಯಾಯಾಲಯದ ಮುಂದೆ ಏನು ನುಡಿದೇ ಹೋದರೆ ಅದೆಷ್ಟೇ ಮೆಟೀರಿಯಲ್, ಎಷ್ಟೇ ಮೂರು ಸಾವಿರದ ಆರುನೂರು ಪುಟ ಅಲ್ಲ, ಮೂವತ್ತಾರು ಸಾವಿರ ಪುಟ ಹಾಕಿದ್ರು ಅದು ಕೇಸು ಊರ್ಜಿತ ಆಗಲ್ಲ, darshan ಆಚೆ ಬ ಅದು ದೋಷಾರೋಪಣೆಯಿಂದ ಆಚೆ ಬರ್ತಾರೆ. ಈಗ ಬೇಲಲ್ಲಿ ಆಚೆ ಇದ್ದಾರೆ, ಆ ಆದರೂ ಅವ್ರ ಮೇಲೆ ಅವರು ಬೇಲ್ ಆ ಬೇಲ್ ಮೇಲೆ ಆಚೆ ಇದ್ದಾಗ ಅವ್ರ ದೋಷಾರೋಪಣೆ ಅವ್ರ ಮೇಲೆ ಇದೆ.
ರೈಟ್ ಸರ್,
ಅದು ಈಗ ಆಚೆ ಬರ್ತಾರೋ ಇಲ್ಲ ಜೈಲಿಗೆ ಕಳಿಸ್ತಾರೋ, ತನಿಖಾಧಿಕಾರಿ ಪಬ್ಲಿಕ್ ಪ್ರಾಸಿಕ್ಯೂಟ್ರು ಕೇಸ್ ನಡೆಸ್ಬೇಕು. ಇಲ್ಲ ಈ ತನಿಖಾಧಿಕಾರಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಸರಿಯಾಗಿ ಕೇಸ್ ನಡೆದೆ ಈಗ ದೋಷಾರೋಪ ತನಿಖೆ ಮಾಡಿದ್ದಾರೆ ಅಂತ ಸುಪ್ರೀಂ ಕೋರ್ಟ್ ಅಲ್ಲ ಹೈಕೋರ್ಟ್ ಹೇಳಿದೆ. ಯಾಕೆ ಸರಿಯಾಗಿ ತನಿಖೆ ಮಾಡಿಲ್ಲ? darshanನ ಒಳಗಿರಿಸುವಷ್ಟು ಎವಿಡೆನ್ಸು darshan ಮೇಲೆ ಇಲ್ಲ. darshan ಒಳಗಡೆ ಬಿಟ್ಟು ಒಳಗಡೆ ಬಿಟ್ಟು ಟ್ರಯಲ್ ಮಾಡೋ ಅವಶ್ಯಕತೆ ಇಲ್ಲ. ಅವನಿಗೆ ಬೇಲ್ ಕೊಟ್ಟು, darshan ಅವನಿಗೆ ಬೇಲ್ ಕೊಡ್ತೀನಿ ನಾನು, ಆಮೇಲೆ ಟ್ರಯಲ್ ಮಾಡಿ ಅಂತ ಕೋರ್ಟು ಆದೇಶ ಮಾಡಿದೆ. ಅದನ್ನು ಚಾಲೆಂಜ್ ಮಾಡೋದು ಸರ್ಕಾರದ ಹಕ್ಕು ಇರ್ಬೋದು ಅಥವಾ ಸರ್ಕಾರದ ಕ್ರಮನೂ ಇರ್ಬೋದು, ಅದನ್ನ ತಪ್ಪು ಅಂತ ಹೇಳಕ್ಕೆ ಬರೋ. It is a process of law. During the pendency of the trial, pending trial before the trial court, the state has ನಾವು the home the state has given permission. ಇಲ್ಲೇನಾಗಿದೆ ನಮ್ಮ ಜನಕ್ಕೆ ಅಂದರೆ, ಪರ್ಮಿಷನ್ನು darshan ಕೊಟ್ಟಿದ್ದು ಸುದ್ದಿ ಆಯಿತು. ಅದೇ ಸುಮ್ ನಮ್ಮ ಅದೇ ನಮ್ಮ ರಾಜ್ಯ ಸ್ಟೇಟು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗಿ ಸುಮಾರು ಕೇಸಲ್ಲಿ ಹೋಗಿದೆ, ಅದು ಸುದ್ದಿ ಆಗಿಲ್ಲ. ಯಾಕೆ ಅಂದರೆ ನಾನು ಆಗಲೇಬೇಕು ಅಂತ ಹೇಳಿ ಕೇಳ್ಕೊತೀನಿ ನಿಮ್ಮಲ್ಲಿ. ಇದು ಸೆಲೆಬ್ರಿಟಿ ಆದ್ದರಿಂದ ಇದು ಸುದ್ದಿ ಆಗೋದು ಸಹಜ.
ಇಂಥದ್ದೊಂದು ಅವಕಾಶ ಇದೆ ಅನ್ನೋದು ಇವಾಗ ಎಲ್ರಿಗೂ ಗೊತ್ತಾಗ್ತಿರೋದು ಒಂದು.
ಹ್ಞೂ
ಗೃಹ ಇಲಾಖೆ ಸುಪ್ರೀಂ ಕೋರ್ಟ್ಗೆ ಪೊಲೀಸರಿಗೆ ಅನುಮತಿಯನ್ನು ಕೊಟ್ಟಿರೋದು ಕೂಡ ಒಂದು ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ನೋಡಿ ಸರ್, ಹೌದು
darshan ಅವರಿಗೆ ಯಾವ ರೀತಿ ಮುಂದಿನ ಸಂಕಷ್ಟ ಎದುರಾಗುತ್ತಾ, ಮುಂದೆ ಯಾವ ರೀತಿ ಅವರು ಇದು ಮಾಡ್ಬೋದು, ಗೃಹ ಇಲಾಖೆ ಯಾವ ರೀತಿ ಇದು ಮಾಡ್ಬೋದು?
ನೋಡಿ ಸರ್, ಸಂಕಷ್ಟ ಎದುರಾಗೋದು ಅಂದರೆ ಯಾವಾಗ? ಸಂಕಷ್ಟ ಎದುರಾಗೋದು ಅಂದರೆ ಒಂದು ವೇಳೆ ಸುಪ್ರೀಂ ಕೋರ್ಟು ಬೇಲ್ ಕೊಟ್ಟರು, ಕರ್ನಾಟಕ ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ಬೇಲ್ ಕಂಡೀಷನ್ಸ್ ಆಗೋದು ವೈಲೇಷನ್ ಮಾಡಿದ್ರೆ ಅಥವಾ ಬೇಲ್ ಕೊಟ್ಟರು ಸರಿಯಿಲ್ಲ ಅಂತ ಅದನ್ನು ಫೈಂಡಿಂಗ್ಸ್ ಮಾಡಿದ್ರೆ ಹೈ ಸುಪ್ರೀಂ ಕೋರ್ಟು ಫೈಂಡಿಂಗ್ಸ್ ಮಾಡುತ್ತೆ. ಏನು ಎವಿಡೆನ್ಸ್ ಏನಿದೆ ಅವ್ರ ಮೇಲೆ. ಆಮೇಲೆ ಎರಡು ಹಂತದ ನ್ಯಾಯಾಲಯಗಳ ಅಲ್ಲೇ ಬೇಲು ವಿಚಾರಣೆ ಆಗಿದೆ, ಬೇಲ್ ವಿಚಾರಣೆ, ಸಾಕ್ಷಿ ವಿಚಾರಣೆ ಅಲ್ಲ ತಿಳ್ಕೊಳ್ಳಿ, ಬೇಲ್ ವಿಚಾರಣೆ ಆಗಿದೆ. ಕೆಳಹಂತದ ನ್ಯಾಯಾಲಯ ಬೇಲ್ ವಿಚಾರಣೆಯಲ್ಲಿ ಕೆಳಹಂತದ ನ್ಯಾಯಾಲಯದ ಆದೇಶ ಏನು, ಕೆಳಹಂತದ ನ್ಯಾಯಾಲಯ ಯಾಕೆ ಬೇಲ್ ರಿಜೆಕ್ಟ್ ಮಾಡ್ತು, ಆ ಕೆಳಹಂತದ ಆಲಯ ಆ ನ್ಯಾಯಾಲಯದ ಬೇಲ್ ರಿಜೆಕ್ಷನ್ ಮಾಡಿದ್ದು ಸರಿ ಇದೆಯಾ, ಅಥವಾ ಹೈಕೋರ್ಟು ಕೆಳಹಂತದಲ್ಲಿ ದೋಷ ಪೂರಿತಕ್ಕಂಥ ಏನು ವ್ಯವಸ್ಥೆ ದೋಷ ಪೂರಿತಕ್ಕಂಥ ಏನಾದ್ರೂ ದೋಷಗಳಿದ್ದರೆ ಬೇಲ್ನ ಕನ್ಸಿಡರ್ ಮಾಡೋ ಟೈಮಲ್ಲಿ ಅದು ಕೆಳಹಂತದ ನ್ಯಾಯ ಮಾಡೋದನ್ನ ಕೆಲ ಕೆಳಹಂತದ ಬೇಲ್ ಕೊಟ್ಟರೆ ಕರೆಕ್ಟ್ ಇದೆ, ಹೈಕೋರ್ಟಲ್ಲಿ ಬೇಲು ಕೊಟ್ಟಿರೋದನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತೇಳಿ ಕ್ಯಾನ್ಸಲು ಮಾಡ್ಬೋದು. ಆವಾಗ darshan ಆಟೋಮೆಟಿಕ್ ಜೈಲಿಗೆ ಹೋಗ್ತಾರೆ. ಆದರೆ ನೋಡಿ, ತನಿಖೆ ಆಗುವಾಗ, ಅರೆಸ್ಟ್ ಆಗುವಾಗ ಜೈಲಲ್ಲಿರೋದು ಬೇರೆ ಥರ ಆಗುತ್ತೆ. ಆಮೇಲೆ ತನಿಖೆ ಮುಗಿದ ಮೇಲೆ ಟ್ರಯಲ್ ಆಗಬೇಕಾದ್ರೆ ಬೆ ಜೈಲ್ ಬೇಲ್ ಬೇಲಲ್ಲಿ ಬೇಲ್ ಬರದೇ ಅದು ಬೇರೆ ಜುಡಿಷಿಯಲ್ಲು ಕಸ್ಟಡಿನೂ ಆಗುತ್ತೆ. ಒಂದು ವೇಳೆ ಆತ ಕನ್ವಿಕ್ಷನ್ ಆದರೆ ಅವನೇನು ಆಚೆಗಡೆ ಮೊದಲಿಂದ ಜೈಲಲ್ಲಿ ಇರ್ತಾನೆ, ಆ ದಿನಗಳನ್ನ ಕಳೀತಾರೆ. ಒಂದು ವೇಳೆ ಆತನಿಗೇನೋ ಶಿಕ್ಷೆ ಆದರೆ ಅವನು ಎಷ್ಟು ದಿನ ಜೈಲಲ್ಲಿದ್ದ ಅಷ್ಟು ದಿನ ಕಳೆದು ಉಳಿದ ದಿನ ಶಿಕ್ಷೆ ಅನುಭವಿಸ್ಬೇಕಾಗತ್ತೆ ಕಾರಾಗೃಹದಲ್ಲಿ. ಇಲ್ಲಿ darshan ನಿರ್ದೋಷಿ ಅಂತ ಏನಿನ್ನ ಆಗಿಲ್ಲ. darshan ಈಗ ದೋಷಿ. ದೋಷಿ ಅಂದರೆ ಚಾರ್ಜ್ ದೋಷ ದೋಷಿ ಅಂದರೆ ದೋಷಾರೋಪಣೆ ಪಟ್ಟಿ ಸಲ್ಲಿದೆ. ಈಗ ಸಲ್ಲಿದ ಮೇಲೆ ಈಗ ವಿಚಾರಣೆ ಆದಮೇಲೆ darshan ಕನ್ವಿಕ್ಷನ್ ಆಗ್ಬೋದು, ಇಲ್ಲ ಅಕ್ವಿಟಲ್ಲು ಆಗ್ಬೋದು. ಆದರೆ ಬೇಲ್ ಕೊಟ್ಟಿರೋದು ಕರೆಕ್ಟ್ ಇದೆ ಇಲ್ಲ ಅನ್ನೋದಕ್ಕೆ ಸನ್ಮಾನ್ಯ ಸುಪ್ರೀಂ ಕೋರ್ಟ್ ಎರಡು ನ್ಯಾಯಾಲಯಗಳು ಎರಡು ನ್ಯಾಯಾಲಯಗಳ ಆದೇಶನ ಪರಿಶೀಲನೆ ಮಾಡುತ್ತೆ. ಮೊದಲನೇ ನ್ಯಾಯಾಲಯ ಇಲ್ಲಿ ಬೇಲ್ ರಿಜೆಕ್ಟ್ ಆಗಿತ್ತು. ಇಲ್ಲಿ ನಮ್ಮಲ್ಲಿ ಏನಾಗಿದೆ ಅಂದರೆ ಈ ಪ್ರಕರಣಕ್ಕೆ ಎರಡೂ ಕಡೆ ಪ್ರಸನ್ನಕುಮಾರ್ ಅವರೇ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿರ್ತಾರೆ. ಇಲ್ಲಿ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ವಿಶೇಷವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ಮಾಡಿರ್ತಾರೆ. ಪ್ರಸನ್ನ ಕುಮಾರ್ ಅವರು ಸುಮಾರು ಟೈಮ್ ನ್ಯಾಯಾಲಯಕ್ಕೆ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಇಲ್ಲಿ ಕೆಳ ಹಂತದಲ್ಲಿ ಸ್ವಲ್ಪ ಸಕ್ಸಸ್ ಆಗ್ತಾರೆ ಅವರು. ಇಲ್ಲಿ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಕೋರ್ಟ್ ರಿಜೆಕ್ಟ್ ಆಗುತ್ತೆ. ಆದರೆ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ನೋಡಿ, ಡಿಸ್ಟ್ರಿಕ್ಟ್ ಲೆವೆಲ್ ಕೋರ್ಟಲ್ಲಿ ಬೇಲ್ ರಿಜೆಕ್ಟ್ ಆಗೋದು ಅದು ಒಂಥರ ಫ್ಯಾಕ್ಟ್ಸ್ ಮೇಲಾದರೆ, ಹೈಕೋರ್ಟ್ನಲ್ಲಿ ಕಾನೂನು ರೀತಿಯಲ್ಲಿ ಇದು ಶಿಕ್ಷೆ ಕೊಡಬೇಕಾದಂಥ ಮೆಟೀರಿಯಲ್ ಕಂಡು ಬರಲ್ಲ ಇದ್ದಾಗ ನ್ಯಾಯಾಧೀಶರು ತುಂಬ ಸೂಕ್ಷ್ಮ ಆಗೋದನ್ನ ಪರಿಗಣಿಸ್ತಾರೆ. ಆವಾಗ ಆ darshan ಮೇಲೆ ಏನು ಆರೋಪ ಬರೋದಿಲ್ಲ ಅಂದರೆ, darshan ಮೇಲೆ ಒಬ್ಬನ ಮೇಲೆ ಇಲ್ಲ, ಎಲ್ಲರಿಗೂ ಬೇಲಾಗಿದೆ. ಇಲ್ಲಿ Pavithra Gowda A one, Darshan A two ಅಂತ ಏನಿದೆ ಸುಮಾರು ಹೆಸರುಗಳು ತಾವೇನು ಏಳು ಜನ ಅಲ್ಲ ಹದಿನೇಳು ಜನ ಇರಬೇಕು, ಎಲ್ಲರಿಗೂ ಬೇಲಾಗಿದೆ.
ಏಳು ಜನರು.
ಹಂಗಾಗಿ ಈಗ ಸುಪ್ರೀಂ ಕೋರ್ಟಲ್ಲಿ darshanನ ಬೇಲ್ ಭವಿಷ್ಯ ಇದೆ, ಕೇಸ್ ಭವಿಷ್ಯ ಇಲ್ಲ. ದಯಮಾಡಿ ತಾವು ಅದನ್ನು ಸ್ಪ್ಲಿಟ್ ಮಾಡಿ ಹೇಳ್ಬೇಕಾಗತ್ತೆ
ಇವಾಗ ಸರ್, darshan ಅವರ ಜಾಮೀನು ರದ್ದಾದರೆ ಹೈಕೋರ್ಟ್ನ ಆದೇಶ ನಾವು ಇದು ಮಾಡ್ದಂಗೆ ಆಗಲ್ವ
ಸರ್. ನೋಡಿ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಯಾಕೆ ಒಂದಕ್ಕಿಂತ ಒಂದು ಅಪೀಲ್ ಕೋರ್ಟು ನಮ್ಮ ಸಂವಿಧಾನ ಕೊಟ್ಟಿದೆ ನಮಗೆ ಅಂದರೆ, ನಿಮಗೇನಾದರೂ ನ್ಯಾಯ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಿಮಗೆ ಅಪೀಲ್ ಮಾಡ್ತಕ್ಕಂಥ ಅವಕಾಶ ಕೊಟ್ಟಿದೆ ಅಂದರೆ, ಯಾವುದೇ ಒಂದೇ ಒಂದು ಕೋರ್ಟಲ್ಲಿ ಶಿಕ್ಷೆ ಆಗೋದು ಅಥವಾ ಒಂದೇ ಒಂದು ಕೋರ್ಟಲ್ಲಿ ತಪ್ಪಿಸ್ಕೊಂಡು ಹೋಗುವಂಥದ್ದಿಲ್ಲ. ನಮ್ಮಲ್ಲಿ ಏನು ಹೇಳಿದೆ ಅಂದರೆ, ನೂರು ಜನ ಅಪರಾಧಿಗಳು ತಪ್ಪಿಸ್ಕೊಂಡ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತಿದೆ. ಆ ಆ ಒಂದು ಸಂವಿಧಾನ ಒಂದು ನಾವು ಪ್ರಿನ್ಸಿಪಲ್ಸಿಂದ ನಮ್ಮ ಈ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ನಡೀತಿದೆ. ಈಗ ನ್ಯಾಯಾಲಯಗಳ ಒಂದು ಏನಂತಾರೆ ಒಂದು ಸ್ತರ ವ್ಯವಸ್ಥೆ, ನ್ಯಾಯಾಲಯ ಸ್ತರಗಳಿದ್ದಾವೆ. ಜಿಲ್ಲಾ ಮಟ್ಟ ಜಿಲ್ಲಾ ಜಿಲ್ಲಾ ಮಟ್ಟದಲ್ಲಿ ಎರಡು ಥರ ಸ ನ್ಯಾಯಾಂಗ ವಿಸ್ತರಣೆ ಆಗಿದೆ. ಒಂದು ಟ್ರಯಲ್ ಕೋರ್ಟು ಅಥವಾ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಂತ ಕರಿತೀವಿ, ಇನ್ನೊಂದು ಡಿಸ್ಟ್ರಿಕ್ಟ್ ಕೋರ್ಟು ಅಥವಾ ಡಿಸ್ಟ್ರಿಕ್ಟ್ ಟ್ರಯಲ್ ಕೋರ್ಟ್ ಅಂತ ಕರಿತೀವಿ. ಅದರ ಮೇಲ್ಪಟ್ಟು ಹೈಕೋರ್ಟ್ ಇದೆ, ಹೈಕೋರ್ಟ್ ಮೇಲ್ಪಟ್ಟು ಸುಪ್ರೀಂ ಕೋರ್ಟ್ ಇದೆ. ಸುಪ್ರೀಂ ಕೋರ್ಟ್ಗಿನ್ನ ಅತಿ ಕನ್ವಿಕ್ಷನ್ ಆದ ಕೇಸ್ ನೀವು ನೋಡಿದಿರಿ, ಈಗ ನಮ್ಮ ರಾಷ್ಟ್ರಪತಿಗಳ ಕ್ಷಮೆ ಕೊಟ್ಟಿದ್ದಾರೆ. ಅದೆಲ್ಲ ಈ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ, ಸಂವಿಧಾನ ವ್ಯವಸ್ಥೆಯಲ್ಲಿದೆ. ನಾವು ಕೊಟ್ಟಿರೋ ಸಂವಿಧಾನ ವ್ಯವಸ್ಥೆನ darshanಗೋಸ್ಕರ ನಾವು ಉಪಯೋಗಿಸ್ಕೊಂತಿಲ್ಲ, ಎಲ್ಲರೂ ಉಪಯೋಗಿಸ್ಕೊತಾ ಇದ್ದೀವಿ. ಈಗ ನೋಡಿ, ನಮ್ಮಲ್ಲಿ ಏನು ಸಿ ಜಿ ಎಮ್ ಕೋರ್ಟಲ್ಲಿ ಅಥವಾ ಅದು ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥ ಏನು ಜೆ ಎಮ್ ಸಿ ಕೋರ್ಟಲ್ಲಿ ಏನಾದ್ರು ಬೇಲ್ ರಿಜೆಕ್ಟ್ ಆದರೆ ಹೈಕೋರ್ಟ್ಗೆ ಹಾಕೊಳೋದಿದೆ, ಹೈಕೋರ್ಟ್ಗಲ್ಲ ಜಿಲ್ಲಾ ನ್ಯಾಯಾಲಯಕ್ಕೆ ಹಾಕೊಳೋದಿದೆ. ಜಿಲ್ಲಾ ನ್ಯಾಯಾಲಯ ರಿಜೆಕ್ಟ್ ಆದರೆ ಹೈಕೋರ್ಟ್ಗೆ ಹೋಗ್ತೀವಿ, ಹೈಕೋರ್ಟಲ್ಲಿ ಆಗಲ್ಲ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ. ಅದೇ ರೀತಿ ಇಬ್ಬರು ನೋಡಿ, ಒಂದು ತಿಳ್ಕೊಬೇಕು, ಸರ್ಕಾರ, ನಾನು ಒತ್ತಿ ಒತ್ತಿ ಹೇಳ್ತೀನಿ, ಸರ್ಕಾರ ಒಬ್ಬ ಒಬ್ಬ ಕಕ್ಷಿದಾರ, ಸರ್ಕಾರ ಒಬ್ಬ ಕಕ್ಷಿದಾರ ಇಲ್ಲಿ. ಆ ಕಕ್ಷಿದಾರನಿಗೆ ಎಷ್ಟು ಅವಕಾಶ ಇದೆ, ಎಷ್ಟು ನ್ಯಾಯಾಲಯ ನಮ್ಮ ಸಂವಿಧಾನ ಕೊಟ್ಟಿದೆ, ಅಷ್ಟು ನ್ಯಾಯಾಲಯಗಳದ್ದೇ ಅವ್ನ ನ್ಯಾಯಾಂಗ ಒಂದು ನ್ಯಾಯಾಂಗ ಒಂದು ರಿಲೀಫ್ನ ಅವ್ನು ಕೇಳ್ಬೋದು. ನೋಡಿ, ಸರ್ಕಾರ ಕೇಳ್ತಿರೋದು ಅವನು ಯಾರೋ ಸತ್ತೋದ್ನಲ್ಲ ಅವನ ಪರವಾಗಿ ನ್ಯಾಯ ಕೇಳೋಕೆ ಹೋಗ್ತಾ ಇದೆ. ಅವನ್ನ ನೀವು ಕೊಲೆ ಮಾಡಿದ್ಯಾ, ತನಿಖೆ ಸಾಬೀತಾಗಿದೆ, ನಿನಗೆ ಶಿಕ್ಷೆ ಆಗಬೇಕು, ನಿನಗೆ ಶಿಕ್ಷೆ ಆಗೋ ಜೊತೆ ನಿನ್ನ ಬೇಲು ಕ್ಯಾನ್ಸಲ್ ಆಗಬೇಕು ಅಂತ ಹೋಗಿದೆ. ಇದನ್ನು ತಪ್ಪು ಅಂತ ಹೇಳೋಕೆ ದಯವಿಟ್ಟು ಹೇಳಕ್ಕೆ ಬರೋದಿಲ್ಲ, ಕಾನೂನು ಪ್ರಕಾರ ಹೇಳಕ್ಕೆ ಬರೋಲ್ಲ. ಕಾನೂನಲ್ಲಿ ಅವಕಾಶ ಇದೆ, ಅಪೀಲ್ ಹೋಗಿದ್ದಾರೆ ಅಂತ ಅಪೀಲ್ ಗೆಲ್ಲ ಅಪೀಲ್ ಗೆಲ್ಲದು ಬಿಡೋದು ಅವ್ರು ಲಾಯರ್ ಇದ್ದಾರೆ, ಅವ್ರ ತನಿಖಾಧಿಕಾರಿಗಳು ಸೇರಿ ಇದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಹೋಗಿ ಯಾರೋ ಬೇರೆ ವಕೀಲ ನೇಮಕ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಒಂದು ಸುಮ್ ನ್ಯಾಯ ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ, ಈ ಜುಡಿಷಿಯಲ್ ಏನದು ಟೆಸ್ಟಿಮೋನಿನಲ್ಲಿ ಆ ಮೆಟೀರಿಯಲ್ ಮೆಟೀರಿಯಲ್ ಏನಾದರೂ ಸರಿ ಸರಿಯಾಗಿ ಅವ್ರ ಮೇಲ್ನೋಟಕ್ಕೆ ಕಂಡು ಬಂದಿಲ್ಲ ಅಥವಾ ಅವರು ದೋಷಪೂರಿತವಾಗಿ ಆರ್ಡರ್ ಮಾಡಿದ್ದಾರೆ ಹೈಕೋರ್ಟ್ ಅಂದರೆ, ಹೈಕೋರ್ಟ್ ಅದು ಸುಪ್ರೀಂ ಕೋರ್ಟ್ ಬಿಡೋದಿಲ್ಲ. ನೋಡಿ ಸರ್, ಸುಪ್ರೀ ಹೈಕೋರ್ಟ್ ನಮ್ಮನ್ನೆಲ್ಲ ಕಂಟ್ರೋಲ್ ಮಾಡುತ್ತೆ, ನಮ್ಮ ರಾಜ್ಯನ ಕಂಟ್ರೋಲ್ ಮಾಡುತ್ತೆ, ನಮ್ಮ ರಾಜ್ಯ ಮಟ್ಟದ ಕಾನೂನನ್ನ ಮತ್ತು ನಿರ್ಧಾರ ಕಂಟ್ರೋಲ್ ಮಾಡುತ್ತೆ. ಅದೇ ರೀತಿ ಸುಪ್ರೀಂ ಕೋರ್ಟು ಹೈಕೋರ್ಟ್ನೇ ಕಂಟ್ರೋಲ್ ಮಾಡುತ್ತೆ. ಆ ವ್ಯವಸ್ಥೆ ನಮ್ಮಲ್ಲಿದೆ. ದಯಮಾಡಿ ಫೇರಾಗಿ ಸುಪ್ರೀಂ ಕೋರ್ಟ್ ವಿಚಾರಣೆ ಆಗಲಿ, darshan ಅವರಿಗೆ ಮತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ನ್ಯಾಯ ಸಿಕ್ಕಲಿ.
ಇದಿಷ್ಟು ಹಿರಿಯ ವಕೀಲರಂತ R L N Murthy sir ಅವರ ಮಾತು. darshan ಅವರಿಗೆ ಕಾನೂನು ಪ್ರಕ್ರಿಯೆಯಲ್ಲಿ ಜಾಮೀನು ವಿಚಾರಕ್ಕೆ ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಟಲೇ ಇರ್ತಾ ಇದೆ. ಇತ್ತ ಹೈಕೋರ್ಟ್ ಮತ್ತು ಡಿಸ್ಟ್ರಿಕ್ಟ್ ನ್ಯಾಯಾಲಯ, ಜಿಲ್ಲಾ ನ್ಯಾಯಾಲಯ ನೀಡುವಂಥ ಎರಡೂ ಆದೇಶಗಳನ್ನು ಪರಿಶೀಲನೆ ನಡೆಸಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀಡುತ್ತೆ ಅನ್ನುವಂಥ ಮಾತನ್ನು ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪಂಪಾಪತಿ ಜೊತೆ Durgesh Nayak, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.